ರೇಣುಕೆ, ರೇಣುಕೆ, ರೇಣುಕೆ.
ಸ್ವಾಮಿ, ಇದೇನು ಮಾಡುತ್ತಿದ್ದೀರಿ? ಅವನ ಪರಿಸ್ಥಿತಿ ತಿಳಿದು ಸಹ ಈ ರೀತಿ ಏಕೆ ನಡೆದುಕೊಳ್ಳುತ್ತಿದ್ದೀರಿ?
ಏನು, ಇವನ ಈ ಪರಿಯಾದ ನಡೆಯೆಲ್ಲವನ್ನು ನೋಡಿಕೊಂಡು ಸುಮ್ಮನೆ ಇರಬೇಕೇನು?
ಸ್ವಾಮಿ, ಸ್ವಾಮಿ, ದಯಮಾಡಿ ಸಮಾಧಾನದಿಂದಿರಿ. ಮೊದಲೇ ಅವನು ಸೊರಗಿ ಆಯಾಸಗೊಂಡಿದ್ದಾನೆ. ಅವನನ್ನು ವಿಶ್ರಮಿಸಲು ಬಿಡಿ.
ಸತ್ಯವತಿ, ನೀನು ನನ್ನ ಮಗ, ನನ್ನ ಕಂದ ಎಂದು ಅಟ್ಟದ ಮೇಲೆ ಕೂರಿಸಿರುವುದಕ್ಕೆ ಇಂದು ಈ ರೀತಿ ಮಾಡಿಕೊಂಡು ಬಂದಿದ್ದಾನೆ ಸತ್ಯವತಿ. ಏನು, ವಿಶ್ರಮಿಸುವುದಕ್ಕೆ ಬಿಡಬೇಕೆ? ಏಕೆ ಬಿಡಬೇಕು? ಅಂತ ಕೆಲಸ ಏನು ಮಾಡಿಕೊಂಡು ಬಂದಿದ್ದಾನೆ ಇವನು? ನಾನೇನೋ ಇವನ ಮೇಲೆ ವಿಶ್ವಾಸವಿರಿಸಿದ್ದೆ, ಏನೋ ಸಾಧಿಸಿಕೊಂಡು ಬರುತ್ತಾನೆ ಎಂದುಕೊಂಡರೆ ಇವನು ಮಾಡಿದ್ದೇನು? ನನ್ನ ಮರ್ಯಾದೆಯನ್ನು ಕಳೆದು ಬಂದಿದ್ದಾನೆ. ಈ ಚಂದಕ್ಕೆ ಮಹಾನ್ ತಪಸ್ವಿಗಳಾದ ಭೃಗು ಮಹರ್ಷಿಗಳ ಬಳಿ ಇವನನ್ನು ಕಳುಹಿಸಬೇಕಿತ್ತೆ? ಅವರು ನನ್ನ ಬಗ್ಗೆ ಈಗ ಏನು ಅಂದುಕೊಂಡಿರುವುದಿಲ್ಲ. ಹೆತ್ತ ಮಗನಿಗೆ ಸರಿಯಾದ ಬುದ್ಧಿ ಹೇಳದ ರುಚಿಕ ಬೇರೆ ಮಕ್ಕಳಿಗೆ ಏನು ಬೋಧಿಸಬಲ್ಲ ಎಂದು ಆಕ್ರೋಶಿತರಾಗಿರುವುದಿಲ್ಲವೇ?
ಸ್ವಾಮಿ, ದಯಮಾಡಿ ನನ್ನ ಮಾತನ್ನು ಕೇಳಿ ಸ್ವಾಮಿ.
ಮತ್ಯಾವ ಮಾತನ್ನು ಕೇಳಲು ನಾನು ಸಿದ್ಧನಿಲ್ಲ. ಈಗ ಆಗಿರುವುದನ್ನೇ ಅರಗಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಛೇ, ಇವನು ಯಾರಿಂದಲೋ ಪೆಟ್ಟು ತಿಂದು ಬಂದಂತಿದೆ. ಇವನನ್ನು ನನ್ನ ಮಗ ಎಂದು ಹೇಳಿಕೊಳ್ಳುವುದಕ್ಕೆ ನನಗೆ ನಾಚಿಕೆಯಾಗುತ್ತಿದೆ. ಸ್ವಲ್ಪವೂ ಮಾನ ಮರ್ಯಾದೆ ಎನ್ನುವುದೇನಾದರೂ ಇದೆಯೇ ಇವನಿಗೆ? ಇವನ ಮುಖ ನೋಡುವುದಕ್ಕೂ ನನಗೆ ಅಸಹ್ಯವಾಗುತ್ತಿದೆ. ನಾನೆಷ್ಟು ಇವನ ಮೇಲೆ ನಂಬಿಕೆ ಇರಿಸಿದ್ದೆ ಎಂದು ನಿನಗೂ ತಿಳಿದಿದೆಯಲ್ಲವೇ? ಆದರೆ ಇವನು ಮಾಡಿದ್ದೇನು? ಹೇಡಿಯಂತೆ ಎಲ್ಲವನ್ನು ಅರ್ಧಕ್ಕೆ ಬಿಟ್ಟು ಓಡಿ ಬಂದಿದ್ದಾನೆ. ಇದನ್ನೇ ಇಷ್ಟು ದಿನ ಇವನು ಸಾಧಿಸಿದ್ದು.
Udho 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 Renuka Yellamma Shri Renuka Yellamma.